Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಟೈಮ್ ಬಂದು ಮಾರ್ನಿಂಗ್ 5:30 ಆಗಿದೆ. ಇಷ್ಟು ಬೇಗ ಯಾಕೆ ಎದ್ದಿದ್ದೀನಿ ಅಂತ ಹೇಳಿದ್ರೆ, ನಾವಿವತ್ತು ಮದುವೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ಲ್ಯಾನ್ ಆಯಿತು ನಿನ್ನೆ. ಇವತ್ತು ನಾನು, ಮಮ್ಮಿ ಮತ್ತು ಶಿವ ಅವರು, ಸೌಮ್ಯಕ್ಕ, ರಮ್ಯಕ್ಕ ಎಲ್ಲ ಫ್ರೀಯಾಗಿದ್ದೀವಿ ಅಂತ ಡಿಸ್ಕಸ್ ಮಾಡ್ಕೊಂಡ್ವಿ. ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದು ಎಲ್ಲಿ ಅಂತ ಹೇಳಿದ್ರೆ ಮೈಸೂರಲ್ಲ, ಬ್ಯಾಂಗ್ಳೂರ್ಗೆ. ಅಂದರೆ ಫುಲ್ ಎಲ್ಲನೂ ಶಾಪಿಂಗ್ ಮಾಡೋಕೆ ಹೋಗ್ತಾಯಿಲ್ಲ ಬ್ಯಾಂಗ್ಳೂರಲ್ಲಿ. ಜಸ್ಟ್ ರಿಸೆಪ್ಷನ್ಗೆ ಔಟ್ಫಿಟ್ ಏನೇನಿದೆ, ಲೆಹೆಂಗಾ ಮತ್ತು ಅವ್ರದ್ದು ಕಾಸ್ಟ್ಯೂಮು, ಅದನ್ನು ಮಾತ್ರ ಸೆಲೆಕ್ಟ್ ಮಾಡೋಕೆ ಹೋಗ್ತಾಯಿದ್ದೀವಿ. ನೋಡೋಣ, ಫ್ರೀ ಇದ್ದೀವಿ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತೀವಲ್ಲ, ಚಿಕ್ಕಪೇಟೆ ಸೈಡು ಎಷ್ಟೊಂದು ಶಾಪಲ್ಲಿ ಇರುತ್ತೆ, ಎಷ್ಟೊಂದು ಲೆಹೆಂಗಾಗಳು ತೋರಿಸ್ತಾ ಇರ್ತಾರೆ. ಸೊ ನೋಡ್ಕೊಂಬರೋಣ ಅಲ್ಲಿ ಅಂತ ಹೋಗ್ತಾಯಿದ್ದೀವಿ. ಮತ್ತು ಇನ್ನೂ ಮಿಕ್ಕಿದ ಶಾಪಿಂಗ್ ಎಲ್ಲ ನಾವು ಮೈಸೂರಲ್ಲೇ ಮಾಡ್ಕೊತೀವಿ. ಸ್ಯಾರಿ ಇರ್ಬೋದು, ಮಿಕ್ಕಿದ ಏನೇನಿದೆ ಮದುವೆ ಶಾಪಿಂಗ್ ಏನೇನು ಇರ್ಬೋದು ಅದೆಲ್ಲ ಮೈಸೂರಲ್ಲೇ ಮಾಡ್ಕೊತೀವಿ. ಬಟ್ ಅದು ನೋಡೋಣ, ಅದು ನಮ್ಗೆ ಇಷ್ಟ ಆಗೋ ಥರ ಸಿಕ್ಕಿದ್ರೆ ತೊಗೊಂಬರೋಣ ಅಂತ, ಇಲ್ಲಾಂದರೆ ಇಲ್ಲೇ ಮೈಸೂರಲ್ಲೇ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿರೋದು ಸಿಗಲಿ ಅಂತ ಅಂದ್ಕೊಂಡು ಹೋಗ್ತೀನಿ. ಪದೇ ಪದೇ ಹೋಗಿ ಮತ್ತೆ ಬಂದು ತುಂಬ ರಿಸ್ಕ್ ಆಗಿಬಿಡುತ್ತೆ. ಸೊ ತಕ್ಷಣ ಇಷ್ಟ ಇಷ್ಟ ಆಗಿರೋದು, ನನಗೆ ಸೂಟ್ ಆಗುವಂಥದ್ದು, ಅವರು ಸೂಟ್ ಆಗುವಂಥದ್ದು. ಮತ್ತು ರಮ್ಯಾಕ್ಕ ಅವರು ಲೆಹೆಂಗಾ ತೊಗೊತೀನಿ ಅಂತ ವೀಡಿಯೋದಲ್ಲೆಲ್ಲ ಹೇಳ್ತಾಯಿದ್ರು, ಅವರು ತೊಗೊತಾರೆ, ಸೌಮ್ಯಕ್ಕ ಅವರು ತೊಗೊತಾರೆ. ಸೊ ನೋಡೋಣ, ಅವರು ರೆಂಟಿಗೆ ತೊಗೋತಾರೋ ಇಲ್ಲ ಬೈ ಮಾಡ್ತಾರೋ ಗೊತ್ತಿಲ್ಲ. ನಾನು ಬೈ ಮಾಡಿಬಿಡ್ತೀನಿ. ಅಂದರೆ ಯಾಕಂದರೆ ಮದುವೆ ಅಲ್ವಾ, ಒಂದು ಮೆಮೊರಿಯಾಗಿ ಉಳ್ಕೊಳ್ಳಿ, ಇದು ನನ್ನ ಮದುವೆ ರಿಸೆಪ್ಷನ್ದು ಅಂತ. ಅಷ್ಟೇ ಫ್ರೆಂಡ್ಸ್, ಇವಾಗ ರೆಡಿ ಆಗಬೇಕು. 7ಗೆಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ 7ಗೆಲ್ಲ ಅಲ್ಲಿ ಹೊರಟಿರ್ಬೇಕು ನಾವು. 5:30 ಆಗಿದೆ, ಇನ್ನು 1 ಅವರಲ್ಲಿ ರೆಡಿ ಆಗಬೇಕು. ಮಮ್ಮಿನೂ ಸ್ನಾನ ಮಾಡ್ತಾಯಿದ್ದಾರೆ. ನಾನು ಮಮ್ಮಿ ಇಲ್ಲಿ ನಮ್ಮ ಮನೆಯಿಂದ ಹೋಗ್ತಾ ಇರೋದು. ಅವ್ರ ಮನೆಯಿಂದ ಸೌಮ್ಯಕ್ಕ, ರಮ್ಯಕ್ಕ ಮತ್ತು ಶಿವು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 6:30 ಆಗಿದೆ. ಅವರು ಹೊರಟಿದ್ದಾರಂತೆ. ಇವಾಗ ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರು ಹೊರಡ್ತೀವಿ. ಹೋಗೋವರೆಗೂ ರೀಚ್ ಆಗ್ತೀವಿ ಸಬರ್ ಬಸ್ ಸ್ಟ್ಯಾಂಡ್ಗೆ, ಮೈಸೂರು ಸಬರ್ ಬಸ್ ಸ್ಟ್ಯಾಂಡ್ಗೆ. ಆ್ಯಕ್ಚುಲಿ ನಾವು ಹೋಗ್ತಾ ಇರೋದು ಬಸ್ಸಲ್ಲಿ.
ಹಾಗೆ ಫ್ರೆಂಡ್ಸ್, ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರು ಹೊರಟ್ವಿ. ಬಸ್ಸು ಕ್ಯಾಚ್ ಮಾಡೋಕ್ಕೂ ಮುಂಚೆ ಅಲ್ಲೇ ದೇವಸ್ಥಾನ ಇದೆ. ಮಾರ್ನಿಂಗ್ ಹೆಂಗೂ ಸ್ನಾನ ಮಾಡಿದ್ವಲ್ಲ, ತಲೆ ಸ್ನಾನನೇ ಮಾಡ್ಕೊಂಡಿದ್ವಿ ನಾನು ಮಮ್ಮಿ. ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗಿ ನಮಸ್ಕಾರ ಮಾಡೋಕ್ಕೆ ಹೋಗಿದ್ದೀವಿ ದೇವಸ್ಥಾನಕ್ಕೆ. ಆಮೇಲೆ ನಾವು ದೇವಸ್ಥಾನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು, ಟೈಮ್ ಇನ್ನೂ ಇತ್ತಲ್ಲ, ಇಷ್ಟು ಬೇಗ ಹೋಗೋದೇನು, ಅವರು ಬರಲಿ ಅಂತ ವೆಯ್ಟ್ ಮಾಡಿ ಅಲ್ಲಿ ಹೋಗಿ ಸುಮ್ಮನೆ ವೆಯ್ಟ್ ಮಾಡಬೇಕು. ಸೊ ಇಲ್ಲೇ ದೇವಸ್ಥಾನದ ಹತ್ರದ ಕೂತ್ಕೊಂಡು ಆಮೇಲೆ ಬಸ್ ಕ್ಯಾಚ್ ಮಾಡಿದ್ವಿ. ಬಸ್ ಅಂತೂ ಬೇಗನೆ ಸಿಕ್ತು. ಬಸ್ ಪ್ರಾಬ್ಲಮ್ ಏನಿಲ್ಲ, ಬಸ್ ಬೇಗನೆ ಸಿಕ್ತು, ಮಾರ್ನಿಂಗ್ ಅಲ್ವಾ. ಫೈನಲಿ ಬಸ್ ಸ್ಟ್ಯಾಂಡಿಗೆ ಬಂದು ರೀಚ್ ಆದ್ವಿ. ನಾನು ಮಮ್ಮಿ ಇಬ್ಬರು ವೆಯ್ಟ್ ಮಾಡ್ತಾಯಿದ್ದೀವಿ ಅವರಿಗೆ. ಅವರು ಆನ್ the way ಇದ್ದಾರಂತೆ. ಒಂದು 5 ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ರು ಶಿವ ಅವರು. ನಾನು ಕಾಲ್ ಮಾಡಿದೆ. ಅವರು ಬಂದರೆ ಇವಾಗ ಬ್ಯಾಂಗ್ಳೂರು ಬಸ್ ಹತ್ಕೊಂಡು ಹೊರಡ್ತೀವಿ.
ಸೊ ಫ್ರೆಂಡ್ಸ್, ಇವಾಗ ಅವರು ಬಂದರು. ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ ಅಷ್ಟೇ. ಅವರು ಅರ್ಜೆಂಟಲ್ಲೇ ಬೇಗ ಬೇಗ ಬಂದರು. ರಮ್ಯಕ್ಕ, ಸೌಮ್ಯಕ್ಕ ಮತ್ತು ಶಿವು ಅವ್ರು ಮೂರು ಜನರು ಬಂದರು. ನವೀನ್ ಅಣ್ಣ ಬರೋಕ್ಕಾಗಲಿಲ್ವಂತೆ. ನಾನು ಅವರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಅಥರ್ವ ಮತ್ತು ಆರ್ಯನ್ಗೆ ಅವರು ಆರಾಮಿಲ್ವಂತೆ. ಸೊ ಅವರು ಬರಲ್ಲ ಅಂತ ಹೇಳ್ಬಿಟ್ಟು ಇವ್ರು ಮೂರೇ ಜನ ಬಂದಿದ್ದಾರೆ.
ಫ್ರೆಂಡ್ಸ್, ಇವಾಗ ಟಿಕೆಟ್ ತೊಗೊಂಡಿದ್ದಾರೆ. ಯಾರ್ಯಾರಿಗೆ ತೊಗೊಂಡಿದ್ದಾರೆ?
ನಿಮಗೆ.
ಹಾಂ.
ನನಗೆ.
ಹ್ಞೂ, ಅಷ್ಟೇ. ಅವ್ರು ಮೂರು ಜನ ಏನು ಮಾಡಿದರು?
ಏ, ಅವ್ರ
ಓ, ಹಂಗೆ.
ನಾಲ್ಕು ಆಧಾರ್ ಕಾರ್ಡು, ಒಂದು ಕ್ಯಾಶ್.
ಹ್ಞೂ, ಓಕೆ.
ಸೊ ಫೈನಲಿ ಎಲ್ರಿಗೂ ಟಿಕೆಟ್ ತೊಗೊಂಡ್ವಿ ಬಸ್ಸಿಗೆ. ಫ್ರೀಯಾಗಿತ್ತು ಬಸ್ಸಂತೂ, ಆರಾಮಾಗಿ ಕೂತ್ಕೊಂಡ್ವಿ ನಾನು, ಮಮ್ಮಿ, ಶಿವ ಅವರು ಮತ್ತು ಸೌಮ್ಯಕ್ಕ, ರಮ್ಯಕ್ಕ ಎಲ್ಲ. ಇವಾಗ ಅಲ್ಲಿ ಹೋಗಿ ರೀಚ್ ಆಗಬೇಕು. ಟಿಫನ್ ಅಂತೂ ಯಾರೂ ಮಾಡಿಲ್ಲ, ಅಲ್ಲೇ ಹೋಗಿ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಇನ್ನೂ ಟೈಮ್ ಆಗಿಲ್ವಲ್ಲ, ಇವಾಗ 7:30 ಆಗಿರೋದ್ರಿಂದ ಅಲ್ಲೇ ಹೋಗಿ ಮಾಡ್ಕೊತೀವಿ.
ಫ್ರೆಂಡ್ಸ್, ಬ್ಯಾಂಗ್ಳೂರಿಗೆ ಬಂದ್ವಿ. ಇವಾಗ ಬಸ್ ಹಿಡಿದ್ವಿ. ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ.
ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್.
ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾರೆ ಇವರು. ತಲೆನೋವು, ಹೊಟ್ಟೆ ಹಸಿವು.
ಟೈಮ್ ಎಷ್ಟು ಈಗ? 9:45 ಅಲ್ವಾ? ಕರೆಕ್ಟಾಗಿ ನಾವು 7:45 ಅಲ್ಲಿ ಬಸ್ ಹತ್ತಿದ್ದು. 2 ಅವರ್ ಕರೆಕ್ಟಾಗಿ ಬಂದಿವಿ.
ನಾನು ಆ್ಯಕ್ಚುಲಿ ಜಾಸ್ತಿ ತಗೋತಾರೆ ಅವ್ರು ಬರ್ತೀವಿ ಸ್ಪೀಡ್ ನೋಡಿದ್ರೆ ಇನ್ನೂ ಜಾಸ್ತಿ ತಗೋತಾರೆ ಅನ್ಕೊಂಡೆ.
ಏನಂದ್ರೆ
ಇವ್ರಿಗೆ ಸ್ಲೋ ಆಗಿ ಬರ್ತಾ ಇದ್ರಲ್ಲ ಸ್ಟಾರ್ಟಿಂಗ್, ತಲೆ ಕೆಟ್ಟೋಯ್ತು.
ಸ್ಟಾರ್ಟಿಂಗ್ ಸ್ಲೋ ಆಗಿ ಬರ್ತಾ ಇದ್ದಿದ್ದು.
ಏನಪ್ಪ ಇವ್ರು ಹಿಂಗ್ ಹೋಗ್ತಾ ಇದಾರೆ?
ಆಕ್ಚುಲಿ ಏನಂದ್ರೆ ನೈಸ್ ರೋಡ್ ಇವಾಗ ಆರಾಮ್ಸೆ ಬೇಗ ಬಂದೇ ಬರುತ್ತೆ. 2 ಅವರ್ಸ್ಗೆಲ್ಲ ರೀಚ್ ಆಗ್ಬಿಡುತ್ತೆ. ಮುಂಚೆ ಆಗಿದ್ರೆ ಮುಂಚಿನ ತರ 4 ಅವರ್ ಬೇಕಾಗೋದು, ಇವಾಗ ಜಸ್ಟ್ 2 ಅವರ್ಸ್.
ಇಲ್ಲಿ ಪಾರ್ಕಿಂಗ್ ಯೋಚನೆಯಿಂದ ಕಾರು ತರಲಿಲ್ಲ, ನಿಮ್ದೇ ಬಸ್ಸಲ್ಲೇ ಬರೋಣ ಅಂದ್ಬಿಟ್ಟು.
Mysuru to Bangalore. ಕಂಡ್ರು ಬರಲ್ಲ ಬರಲ್ಲ ಅಂತ ಅನ್ಕೊಂಡು ಸರ್ಪ್ರೈಸ್ ಆಗಿ ಬಂದವ್ರೆ. ನನಗೆ ಅದಕ್ಕೆ ಕೋಪ ಬಂದ್ಬಿಡ್ತು. ಅಲ್ಲ, ನನಗೆ ಹೇಳಿದ್ರೆ ಏನಾಗ್ತದೆ, ಇವ್ರಿಗೆಲ್ಲ ಗೊತ್ತು. ಇವನು ಕಾರಲ್ಲಿ ಜೊತೆಲಿ ಬರ್ತಾ ಇದೀನಿ, ಇವನು ಹೇಳಿಲ್ಲ ಬರ್ತಾ ಇದೀನಿ ಅಂತ.
ಸರ್ಪ್ರೈಸ್.
ಹೇಳಿದ್ರೆ ಸರ್ಪ್ರೈಸ್ ಆಗ್ತಾ ಇರ್ಲಿಲ್ಲ ಅಕ್ಕಂದ್ರಿಗೆ.
ಸರ್ಪ್ರೈಸ್ ಕೊಡೋಣ ಅಂತ.
ಹಾಗೆ ನಾವೆಲ್ಲರೂ ಅಲ್ಲೇ ತಿಂಡಿ ತಿನ್ಕೊಂಡು ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದು ನೆಕ್ಸ್ಟು ಮೆಜೆಸ್ಟಿಕ್ಕಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನಾವಿವಾಗ ಮೆಜೆಸ್ಟಿಕ್ಕಿಗೆ ಹೋಗ್ತಾಯಿದ್ದೀವಿ. ನಾವು ಮೆಜೆಸ್ಟಿಕ್ಕಿಂದ ಮತ್ತೆ ಮೆಟ್ರೋಯಿಂದ ಚಿಕ್ಕಪೇಟೆಗೆ ಹೋಗಬೇಕು. ನಾವು ಅಲ್ಲೇ ಪರ್ಚೇಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಫ್ರೆಂಡ್ಸ್, ಇವಾಗ ಚಿಕ್ಕಪೇಟೆಗೆ ಹೋಗೋಕೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಸೇರಿ ವೆಯ್ಟ್ ಮಾಡ್ತಾ ಇದ್ದೀನಿ.
ದಯವಿಟ್ಟು ಗಮನಿಸಿ, ಯಲಚೇನಹಳ್ಳಿ ನಿಲ್ದಾಣದ ಕಡೆಗೆ ಹೊರಟಿರುವ
ಮಾತಾಡಿ.
ಮಾತಾಡ್, ನಾನು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ.
ರೈಲು 4ನೇ ನಂಬರ್ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ.
ಆ್ಯಕ್ಚುಲಿ ಸೆಕೆಂಡ್ ಟೈಮ್ ಏನೋ ಮೆಟ್ರೋಲ್ ಬಂದಿರೋದು.
ನೀವಾ?
ದಯವಿಟ್ಟು ಪ್ಲಾಟ್ಫಾರ್ಮ್ನ
ಮುಂಚೆ ಯಾವಾಗ ಬಂದಿದ್ರಿ?
ಅವಾಗ ಆಗಲೇ 4, 5
ಅಂಚಿನಿಂದ ದೂರ ನಿಲ್ಲಿ ಮತ್ತು ರೈಲು ಹತ್ತುವ ಮುನ್ನ ಅಂತರದ
ಹೌದಾ?
6 ಇಯರ್ಸ್ ಬ್ಯಾಕ್ ಏನೋ
ಬಗ್ಗೆ
ಖುಷಿ ಆಯ್ತು ಬಂದು.
ಫುಲ್ ಖುಷಿ ಆಯ್ತು.
ಇವಾಗ ಚಿಕ್ಕಪೇಟೆಗೆ ಹೋಗಿ ಬಟ್ಟೆ ಶಾಪ್ ಮಾಡ್ತಾ ಇರೋದೆ ಮದುವೆಗೆ, ರಿಸೆಪ್ಷನ್ಗೆ.
ಹಾಂ, ಮಾಡ್ತಾ ಇರೋದೆ, ಮಾಡ್ತಾ ಇರೋದೆ. ಹ್ಞೂ.
ಇವರು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ನಾನೇನು ಪ್ಲ್ಯಾನ್ ಮಾಡಿಲ್ಲ.
ಓ ಓ ಭ್ರಮೆ.
ಓ ಫ್ರೆಂಡ್ಸ್, ಇವ್ರು ಏನೂ ಪ್ಲ್ಯಾನ್ ಮಾಡಿಲ್ಲ, ಸುಮ್ಮನೆ ಬಂದಿದ್ದಾರೆ. ಯಾವ ಥರ ತಗೊತೀರಾ ಅಂದರೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಎಲ್ಲನೂ ನಾನು ಪ್ಲ್ಯಾನ್ ಮಾಡಿದ್ದೀನಿ.
ಹಾಂ, ಎಲ್ಲ ಇವರೇ ಪ್ಲ್ಯಾನ್ ಮಾಡಿರ್ಬೇಕಾದ್ರೆ ನಾವೇ ಒಂದ್ಸಲ ಯಾಕೆ ಪ್ಲ್ಯಾನ್ ಮಾಡಲಿ?
ಹೆಂಗಿದೆ ನೋಡಿ ಚಿಕ್ಕಪೇಟೆ.
ಚಿಕ್ಕಪೇಟೆ ಇವಾಗ ಓಪನ್ ಆಗ್ತಾ ಇದೆ.
ಫಸ್ಟ್ ಟೈಮ್ ಬಂದಿರೋದು ನಾನು ಚಿಕ್ಕಪೇಟೆಗೆ. ಎಲ್ಲ ಇವಾಗ ಓಪನ್ ಆಗ್ತಾ ಇದೆ. ಆಮೇಲೆ ಏನಂದರೆ ಮೈಸೂರಿಗೂ ಬ್ಯಾಂಗ್ಳೂರ್ಗೆ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಲ್ವಾ?
ಹೌದು.
ನಾವು ಇನ್ಸ್ಟಾಗ್ರಾಮಲ್ಲಿ ಒಂದು ಶಾಪ್ ನೋಡ್ಕೊಂಡಿದ್ವಿ, ಅದೊಂದು ಲೊಕೇಶನ್ ಹುಡ್ಕೊಂಡು ಹೋಗ್ತಾ ಇದೀವಿ.
ಫ್ರೆಂಡ್ಸ್, ನಾವು ಚಿಕ್ಕಪೇಟೆಗೆ ಹೋದ್ವಿ. ಚಿಕ್ಕಪೇಟೆಗೆ ಹೋಗ್ತಾ ಹೋಗ್ತಾನೆ ಅಲ್ಲೊಂದು ಬ್ರೈಡಲ್ ಶಾಪ್ ಇತ್ತು. ನೋಡೋಣ ಅಲ್ಲೂ ಹೇಗಿದೆ ಕಲೆಕ್ಷನ್ಸ್ ಎಲ್ಲ ಅಂತ ನೋಡ್ತಾ ಇದ್ದೀವಿ. ಬಟ್ ಏನಂದರೆ ನಾನು ಅಂದ್ಕೊಂಡಿರೋ ಥರ ಅಲ್ಲಿರಲಿಲ್ಲ. ಸೊ ಸುಮ್ಮನೆ ನೋಡ್ಕೊಂಡು ಬಂದುಬಿಟ್ವಿ ಅಲ್ಲಿಂದ. ಶಾಪಿಗೆ ಹೋಗಿ ನಮ್ಗೆ ಆ ಥರ ಬೇಕು ಈ ಥರ ಬೇಕಂತ ಅಂದ್ಕೊಳ್ಳೋದಕ್ಕಿಂತ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡೋದ್ರೆ ಬೆಟರ್ ಅನಿಸುತ್ತೆ. ನಾನಂತೂ ಮುಂಚೆನೇ ಒಂದಷ್ಟು ಫೋಟೋಗಳು ಒಂದಷ್ಟು ವೀಡಿಯೋಸ್ ಎಲ್ಲ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ನನಗೆ ಸ್ವಲ್ಪ ಈಸಿ ಆಯಿತು. ಆಮೇಲೆ ಆ ಶಾಪಲ್ಲಿ ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಂಗೆ ಆನ್ the way ಬರ್ತಾ ಇನ್ನೊಂದು ಶಾಪ್ ಇತ್ತು ಬ್ರೈಡಲ್ದು. ಸೊ ಇಲ್ಲೊಂದು ಸಲ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆ್ಯಂಡ್ ಸೌಮ್ಯ ಅಕ್ಕ ಮತ್ತು ರಮ್ಯಾ ಅಕ್ಕ ಅವರು ಲೆಹೆಂಗಾನೇ ಹಾಕೋದು ಅಂತ ಡಿಸೈಡ್ ಮಾಡಿದರು. ಸೊ ಅವರು ನೋಡ್ತಾಯಿದ್ರು ಯಾವ ಥರ ಹಾಕೊಳ್ಳೋಣ, ಒಂಥರ ಡಿಫ್ರೆಂಟಾಗಿ ಹಾಕೊಳ್ಳೋಣ ಅಂತ ಅವರು ಸೌಮ್ಯ ಅಕ್ಕ ಬೇರೆ ಥರ ನೋಡ್ತಾಯಿದ್ರು. ಅದೊಂಥರ ಚೆನ್ನಾಗಿತ್ತು. ಬಟ್ ಅದು ಅಷ್ಟೇನು ಗ್ರ್ಯಾಂಡ್ ಲುಕ್ ಕೊಡ್ತಾ ಇರಲಿಲ್ಲ ರಿಸೆಪ್ಷನಿಗೆಲ್ಲ. ಸಿಂಪಲ್ ಫಂಕ್ಷನಿಗೆ ಅದೊಂಥರ ಚೆನ್ನಾಗಿರುತ್ತೆ. ಅದು ರಿಸೆಪ್ಷನಿಗೆಲ್ಲ ಅಷ್ಟು ಗ್ರ್ಯಾಂಡ್ ಲುಕ್ ಕೊಡಲ್ಲ ಅಂತ ಅದು ಅಲ್ಲಿಂದನೂ ನಾವು ಹೊರಟು ಬಂದುಬಿಟ್ವಿ. ಬಟ್ ಬ್ರೈಡಲ್ ಬಿಟ್ಟು ಸೆಮಿ ಬ್ರೈಡಲ್ದು ತುಂಬ ಚೆನ್ನಾಗಿತ್ತು ಆ ಶಾಪಲ್ಲಿ. ನಮಗೂ ಎಲ್ಲ ಇಷ್ಟ ಆಯಿತು. ಬಟ್ ಬ್ರೈಡಲ್ದಲ್ವ, ಸೊ ತೊಗೊಳ್ಳಿಲ್ಲ. ಸೊ ಫೈನಲಿ ಆ ಬೇರೆ ಬೇರೆ ಶಾಪೆಲ್ಲ ಸುತ್ತಾಡಿಕೊಂಡು ನಾವು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಶಾಪ್ ನೋಡ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಲೊಕೇಶನ್ ಹುಡ್ಕೊಂಡು ನಿಧಾನಕ್ಕೆ ಬಂದು ಹುಡ್ಕೊಂಡು ಬಂದ್ವಿ. ಆರಾಮಾಗಿ ಅಲ್ಲಂತೂ ಯಾರೂ ರಶ್ ಇರಲಿಲ್ಲ. ಹೀಗೆ ಆರಾಮಾಗಿ ಟೈಮ್ ಸಿಕ್ತು ಅಲ್ಲಿ ನೋಡೋದಕ್ಕೆ. ಆ್ಯಂಡ್ ಒಂದು ಶಾಪಲ್ಲಿ ರಶ್ ಇಲ್ಲ ಅಂತಂದರೆ ಆರಾಮಾಗಿ ನೋಡ್ಬೋದು. ನಾವು ಅಷ್ಟೇ ಜನ ಇದ್ದಿದ್ದರಿಂದ ಸೊ ಒಂಥರ ಈಸಿ ಆಯಿತು ನೋಡೋದಕ್ಕೆ. ಅಲ್ಲೂ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು.
ನಾನು ಅಂದ್ಕೊಂಡಿರೋ ಥರನೇ ನೋಡ್ತಾ ಇದ್ದೆ ಬ್ರೈಡಲ್ ಲೆಹೆಂಗಾ ಎಲ್ಲ. ನಾವು ಹೋಗಿರೋದು ಜಸ್ಟ್ ಲೆಹೆಂಗಾ ತೊಗೊಳಕ್ಕಷ್ಟೇ. ಸ್ಯಾರಿ ಎಲ್ಲ ನಾವು ಮೈಸೂರಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಲೆಹೆಂಗಾಗೋಸ್ಕರ ಮತ್ತು ಶಿವ ಅವ್ರದ್ದು ರಿಸೆಪ್ಷನ್ ವಿತ್ ನಾನು ಲೆಹೆಂಗಾ ಹಾಕೋತೀನಲ್ಲ, ಅದ್ರದ್ದು ಪೇರ್ಗೋಸ್ಕರ ಹೋಗಿದ್ವಿ. ಸೊ ಫೈನಲಿ ಫ್ರೆಂಡ್ಸ್, ನನಗಿಷ್ಟ ಆಗುವಂಥ ಒಂದು ಬ್ರೈಡಲ್ ಲೆಹೆಂಗಾ ಆದಷ್ಟು ಬೇಗನೆ ಸಿಕ್ಬಿಡ್ತು. ನಾನೊಂದು ಎರಡು ಮೂರು ಲೆಹೆಂಗಾ ನೋಡೋಷ್ಟರಲ್ಲಿ ನನಗೆ ಸಿಕ್ಬಿಡ್ತು. ತುಂಬ ಇಷ್ಟ ಆಯಿತು ಆ ಲೆಹೆಂಗಾ. ತುಂಬ ರೀಸನಬಲ್ ಪ್ರೈಸ್ಗೆ ನಮಗೆ ಸಿಕ್ತು.
ಪ್ರೈಸ್ ಹೇಳ್ಬಿಡಿ ಅನ್ನಿ.
ಅದು ಯಾವುದು ಶಾಪ್ ಅಂತ ಹೇಳಿದ್ರೆ ನಾನು ಹೇಳ್ತೀನಿ ನಿಮಗೆ.
ಪ್ರೈಸು
ಯಾರ್ಯಾರು ಬ್ರೈಡ್ಸ್ ಇದ್ದೀರಾ, ಪ್ಲೀಸ್ ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡಿ ಲೆಹೆಂಗಾನ. ಹೈ ಫ್ಯಾಷನ್ಸ್ ಅಂತ ಚಿಕ್ಕಪೇಟೆಯಲ್ಲಿ ಹೈ ಫ್ಯಾಷನ್ಸ್ ಅಂತ ತುಂಬ ಚೆನ್ನಾಗಿದೆ. ಇವಾಗ ನೀವು ನೋಡ್ತಾ ಇದ್ರಲ್ಲ, ಅದು ಎಷ್ಟು ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಶಾಕ್ ಆಗ್ತೀರಾ.
ಆಫ್ಟರ್ ಡಿಸ್ಕೌಂಟೇ ಹೇಳ್ತಾ ಇರೋದು ಅವರು.
ಇವಾಗ ನೀವು ಮೈಸೂರಲ್ಲಿ ಆರ್ ಬೇರೆ ಕಡೆ ಎಲ್ಲೇ ತೊಗೊಂಡ್ರು ಅದ್ರ ಅರ್ಧ ಪ್ರೈಸ್ಗೆ ಕೊಡ್ತಾಯಿದ್ದಾರೆ.
ಹಾಂ, ನನ್ನ ಹತ್ರ ಬ್ಯಾಗಿದೆ, ಕೊಟ್ಟೆ. ಅಲ್ಲಿ ಅಲ್ಲೇ ತಗೋಬೇಕು ATM ಅಲ್ಲಿ.
ಸೊ ಅರ್ಧ ಅಂತಂದರೆ ಅರ್ಧ ಅಂತ ಹೇಳೋಕ್ಕಾಗಲ್ಲ, ತುಂಬ ರೀಸನಬಲ್ ಪ್ರೈಸ್. ನಿಮಗೆ ಮೈಂಡಲ್ಲಿ ಯಾವ ಥರ ಪ್ರೈಸ್ ಇಟ್ಕೊಂಡು ಹೋಗ್ತೀರ ಅದಕ್ಕಿಂತ ಕಮ್ಮಿ ಪ್ರೈಸಲ್ಲೇ ಸಿಗ್ತಾಯಿದೆ ನಿಮಗೆ. ಆ್ಯಂಡ್ ಲೆಹೆಂಗಾನೂ ಅಷ್ಟೇ, ಕಮ್ಮಿ ಪ್ರೈಸ್ ಅಂತಲೇ ಅಲ್ಲ, ಲೆಹೆಂಗಾನೂ ಅಷ್ಟೇ ತುಂಬ ಒಳ್ಳೊಳ್ಳೆ ಲೆಹೆಂಗಾ ತೋರಿಸ್ತಾಯಿದ್ರು.
ಹ್ಞೂ, ಕರ್ಕೊಬಂದಿದ್ರೆ ಆಗ್ತಾಯಿತ್ತು ಕಣಕ್ಕ ಇವತ್ತು.
ನೀವು ನೋಡ್ತಾ ಇದ್ದೀರ ನೋಡಿ, ಎಷ್ಟೊಂದು ಲೆಹೆಂಗಾಸ್ ತೋರಿಸ್ತಾಯಿದ್ರು.
ನೀವು ಲೆಹಂಗಾಗೋಸ್ಕರ ಮತ್ತೆ ಬರಬೇಕು.
ಬ್ರೈಡಲ್ಸ್ ಅಷ್ಟೇ ಅಲ್ಲ, ಸೆಮಿ ಬ್ರೈಡಲ್ಸು ಹೋಗಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಶಾಪಲ್ಲಂತೂ ನೀವು ಯಾವ್ದು ಕೇಳ್ತೀರೋ ಆ ಥರ ಲೆಹೆಂಗಾಸ್ ಎಲ್ಲ ನೀವು ಅವೈಲಬಲ್ ಇರುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಂದೆಲ್ಲ ಪರ್ಚೇಸ್ ಆಯಿತು. ಇವಾಗ ಸೌಮ್ಯ ಅಕ್ಕ ಮತ್ತು ರಮ್ಯಾ ಅಕ್ಕ ಅವ್ರದ್ದಿನ್ನ ತೊಗೊಂಡಿರಲಿಲ್ಲ. ಫಸ್ಟು ಮದುವೆ ಹುಡುಗಿದೇ ತೊಗೊಂಬಿಡೋಣ ಅಂತ ನಂದೇ ತೊಗೊಂಬಿಟ್ರು. ಅವ್ರು ತೊಗೊಂಡ್ಮೇಲೆ ಇವಾಗ ಶಿವ ಅವ್ರು ತೊಗೊಬೇಕು. ಇವಾಗ ಅವ್ರ ಸೆಲೆಕ್ಷನ್ಗೆ ನಾವು ನೋಡ್ತಾ ಇದ್ದೀವಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ.
ಯಾವ ಫೋಟೋಗೆ?
ಸೊ ನೀವು ಯಾರ್ಯಾರೆಲ್ಲ ಬ್ರೈಡ್ಸ್ ಇದ್ದೀರಾ, ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ಹೈ ಫ್ಯಾಷನ್ಸ್ ಅಂತ ಚಿಕ್ಕಪೇಟೆಯಲ್ಲಿ.
ಏನು ಚೆನ್ನಾಗಿ ಕಾಣಿಸ್ತಾ ಇರ್ಲಿಲ್ಲ ಅವಳು, ಎಲ್ಲ ಓವರಾಗಿ ಕಾಣಿಸ್ತಾ ಇದ್ಲು.
ತುಂಬ ಚೆನ್ನಾಗಿರೋ ಬ್ರೈಡಲ್ ಲೆಹೆಂಗಾ ಸಿಗುತ್ತೆ, ನಾನ್ ಬ್ರೈಡಲ್ ಲೆಹೆಂಗಾ ಸಿಗುತ್ತೆ. ಆ್ಯಂಡ್ ರೀಸನಬಲ್ ಪ್ರೈಸ್ಗೆ, ತುಂಬ ಕಮ್ಮಿ ಪ್ರೈಸ್ಗೆ ನಿಮಗೆ ಸಿಗುತ್ತೆ.
ಅದೇ ಮನು ಅವರಮ್ಮ, ಮನು ಮದುವೆ ಆದ್ನಲ್ಲ ನೋಡು, ಇನ್ಸ್ಟಾಗ್ರಾಮು ಯೂಟ್ಯೂಬು, ಅವಳ ಜೊತೆ ಆ ತಂಗಿ ಅಂತ ಮಾಡ್ತಾಳಲ್ಲ ಇನ್ನೊಬ್ಳು ಅವಳು, ಹಾಂ ಸೇಮ್ ಇದೇ ಥರ.
ಯೋಚನೆ ಮಾಡಬೇಕಾಗಿಲ್ಲ, ಆರಾಮಾಗಿ ಹೋಗಿ ನೋಡಿದ ತಕ್ಷಣ ತೊಗೊಂಬರ್ಬೋದು. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ ವೆರೈಟೀಸ್ ಆಫ್ ಕಲರ್ಸ್ ಇದೆ. ನಾವು ಯಾವ ಥರ ಕಲರ್ಸ್ ಕೇಳ್ತೀವೋ ಆ ಥರ ಕಲರ್ಸ್ ತೋರಿಸ್ತಾರೆ. Purple shade, red, maroon, cream. So finally friends, ನಂದು ಬ್ರೈಡಲ್ ಲೆಹೆಂಗಾ ಜೊತೆಗೆ ಸೌಮ್ಯಕ್ಕ ರಮ್ಯಕ್ಕ ಅವ್ರದ್ದು ಬ್ರೈಡಲ್ ಅಲ್ಲ, ಸೆಮಿ ಬ್ರೈಡಲ್ ಲೆಹೆಂಗಾ ಅವ್ರದ್ದು ಸೆಲೆಕ್ಷನ್ ಆಯಿತು. ಆದಷ್ಟು ಬೇಗ ಸೆಲೆಕ್ಷನ್ ಆಯಿತು. ನಾನು ಹೇಳಿದ್ನಲ್ಲ, ಹೈ ಫ್ಯಾಷನ್ಸಲ್ಲಿ ತುಂಬ ಚೆನ್ನಾಗಿರೋ ಲೆಹೆಂಗಾ ಸಿಕ್ತು ಮೂರು ಜನಕ್ಕೂ. ಇವಾಗ ನಮ್ಮ ಮೂರು ಜನದ್ದು ಮುಗೀತು. ಇವಾಗ ಶಿವ ಅವ್ರದ್ದು ನೈಟ್ ರಿಸೆಪ್ಷನಿಗೆ ತೊಗೊಳಕ್ಕೆ ಬಂದಿದ್ದೀವಿ. ಅವ್ರದ್ದು ನೋಡ್ತಾ ಇದ್ದಾರೆ. ಅವ್ರದ್ದು ಆದಷ್ಟು ಬೇಗ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಬೇಗ ಸೆಲೆಕ್ಟ್ ಮಾಡ್ತಾರೆ ಅಂತ.
ಇಬ್ರು ಶಾಪಿಂಗ್ ಸುಸ್ತಾಗ್ತಾ ಇದೆ.
ಸುಸ್ತಾಗ್ತಾ ಇದೆ ಆಕ್ಚುಲಿ.
ಇಬ್ರು ಶಾಪಿಂಗ್, ಮೂರು ಜನದ್ದು ಶಾಪಿಂಗ್ ಮುಗೀತು.
ಹೊಸ ಫೋನು ಏನ್ ಚೆನ್ನಾಗ್ ಬರ್ತೈತೆ, ವಿಡಿಯೋ ಚೆನ್ನಾಗ್ ಬರ್ತೈತೆ.
ರಿಸೆಪ್ಷನ್.
ಮತ್ತೆ ಯಾರು ಸೆಲೆಕ್ಷನ್ ಫೋನು?
ಓಪೋ.
ಓಪೋ ಅಲ್ಲ ಸಿ, OnePlus.
One plus.
OnePlus 15R.
13R, 13R.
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 Lehenga ಆಯ್ತಾಕ?
ಅದೇನದು ಕ್ಯಾಮ್ರಾ ಇದು
ಆಯ್ತು.
ಯಾವ್ದು ತಗೊಂಡು ಒಂಚೂರು ತೋರಿಸಿ.
ಹೋಗ್ತಾ ಹೋಗ್ತಾ ಇದಾಗ್ಬಿಡುತ್ತಲ್ವಾ?
ಇವಾಗೆಲ್ಲ ತೋರ್ಸಕ್ಕಾಗಲ್ಲ, ರಿವೀಲ್
But iPhone ಎಲ್ಲ ಸಿಗಲ್ಲ.
ಇಲ್ಲ, ನಾನೇ ತೋರಿಸ್ಬಿಡ್ತೀನಿ.
ಮಾಡೋದು ಹೆಂಗೆ? ನಾನ್ ನಿನ್ ತೋರಿಸ್ಬಿಡ್ತೀನಿ ಹೆಂಗೆ ಆಡ್ತಿದ್ರೆ.
ಅದು ಪ್ರೈಸ್ ಎಷ್ಟು?
ಮಗಳ ಮದ್ವೆ ಪ್ರೈಸ್ ಎಲ್ಲ ರಿವೀಲ್ ಮಾಡಲ್ಲ, ನೆಕ್ಸ್ಟ್ ನಮ್ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀವಿ.
ಪ್ರೈಸ್ ಪ್ರೈಸ್ ತೋರಿಸ್ಬೇಡಿ. ಈಗ ರಮ್ಯಾ ಅಕ್ಕನಾದ್ರೂ ತೋರಿಸ್ಬಿಡ್ತೀನಿ ಎಲ್ಲಿ.
ನಿಮ್ ಕೈಗೆ ಸಿಗ್ಬಾರ್ದು ಹಂಗಿಟ್ಟಿದ್ದೀನಿ ನಾನು.
ಎತ್ಕೊಂಡು ಓಡ್ಬಿಡ್ತಾಳೆ ಈಗ್ಲೇ ಕೆಳಕ್ಕೆ.
ಇಬ್ರು ಬ್ರೈಡ್, ನಾನ್ ಬ್ರೈಡು, ಇವರು ಬ್ರೈಡ್ ತರಾನೇ ಲೆಹಂಗಾ ತಗೋಬಿಟ್ಟಿದ್ದಾರೆ ಫ್ರೆಂಡ್ಸ್.
ಹಂಗೆಲ್ಲ ಇಲ್ಲ,
ಪ್ರೈಸೇ ಹೇಳುತ್ತೆ.
ನಾವು ಬ್ರೈಡ್ ನ ಬೀಟ್ ಮಾಡಕ್ಕಾಗ್ತದ?
ವಾ, ಮಮ್ಮಿ, ನಿಂಗೊಂದು ತಗೊಬಿಡ್ಲ ಲೆಹಂಗಾ?
ಆಗಲ್ಲ. ಬೇಡ ಕಣವ ನಂಗ.
ನಂಗ್ ಬೇಡ.
ಏ, ಇರ್ಲಿ ಹಾಕಲಿ ಆಂಟಿ.
ನಾನು ಅಂದ್ಕೊಂಡು ಹಾಗೆ ಫ್ರೆಂಡ್ಸ್, ಅವ್ರದ್ದು ಅಷ್ಟೇ ವಿತಿನ್ 20 ಮಿನಿಟ್ಸ್ ಒಳಗಡೆನೆ ಸೆಲೆಕ್ಟ್ ಮಾಡಿಬಿಟ್ರು ಶಿವ ಅವ್ರದ್ದು. ಸೊ ಫೈನಲಿ ಫ್ರೆಂಡ್ಸ್, ಶಿವ ಅವ್ರದ್ದು ಶಾಪಿಂಗ್ ಮುಗೀತು. ತುಂಬ ಬೇಗನೆ ಶಾಪಿಂಗ್ ಮಾಡಿಬಿಟ್ರು ಅವರು. ನಂದು, ಅವ್ರದ್ದು ಮತ್ತು ರಮ್ಯಾಕ, ಸೌಮ್ಯಕ್ಕ ಅವ್ರದ್ದೆಲ್ಲ ನೈಟ್ ರಿಸೆಪ್ಷನ್ದು ಕಂಪ್ಲೀಟ್ ಶಾಪಿಂಗ್ ಮುಗೀತು. ಇವಾಗ ಸ್ಯಾರಿ ನೋಡೋಣ ಅಂತ ಬಂದಿದ್ದೀವಿ. ಯಾಕೆ ನಾನು ಸ್ಯಾರಿ ತೊಗೊಳ್ಳೋ ಪ್ಲ್ಯಾನಲ್ಲಿ ಏನಿಲ್ಲ, ಸುಮ್ಮನೆ ಅಲ್ಲಿ ಅಷ್ಟೊಂದು ಚೆನ್ನಾಗಿರೋ ಸ್ಯಾರಿ ಇದೆ ನೋಡಿ, ಹಾಗೆ ಯಾವ್ದು ಚೆನ್ನಾಗಿದೆ ಅದನ್ನೆಲ್ಲ ತೊಗೊಂಡು ನೋಡ್ತಾ ಇದ್ದೀನಿ. ಇವಾಗಂತೂ ನಾನು ಮೈಸೂರಲ್ಲೇ ಸ್ಯಾರಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೇಗೂ ಬಂದಿದ್ದೀವಲ್ಲ ಬ್ಯಾಂಗ್ಳೂರಿಗೆ, ಸೊ ಅಲ್ಲೇ ಚೆನ್ನಾಗಿರೋ ಸ್ಯಾರಿ ಇದ್ದರೆ ತೊಗೊಳ್ಳೋಣ ಅಂತ ಅವರು ತೊಗೊತಾ ಇದ್ದಾರೆ.
ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಆಯಿತು. ನಂದು ಆಯಿತು, ಇವ್ರದ್ದು ಆಯಿತು, ಇಬ್ರು ಅಕ್ಕಂದಿರ್ದು ಆಯಿತು.
ಓಕೆ.
ಇವಾಗ ಸ್ಯಾರಿ ನೋಡ್ತಾ ಇದ್ದಾರೆ ಅವರು. ಬಂಟು ಬರ್ಡೇಗೆ ಸ್ಯಾರಿ ನೋಡ್ತಾ ಇದ್ದಾರೆ. ನಾವು ಆರಾಮಾಗಿ ನಿಂತಿದ್ದೀವಿ. ಹೈಟ್ ಪ್ರಾಬ್ಲಮ್ ಇದ್ರೆ ಇದೆ ಪ್ರಾಬ್ಲಮ್ ಆಗೋದು.
ಹೌದು ಹೌದು.
ಮತ್ತೆ ಇನ್ನೇನು ತಗೋತೀರಾ ನೀವು? ಅಷ್ಟೇನಾ?
ಇನ್ನೆಲ್ಲ ಮೈಸೂರಲ್ಲಿ
ನೋಡಿ, ನಾವು ಮೈಸೂರಲ್ಲಿ ಇದ್ಕೊಂಡು ಬ್ಯಾಂಗ್ಳೂರಿಗೆ ಬಂದಿದ್ದೀವಲ್ಲ ತಗೊಳಕ್ಕೆ.
ಅಲ್ವಾ? ಮೈಸೂರು ಮೈಸೂರು
ಎಷ್ಟು ಅವಮಾನ ಮಾಡ್ತಾ ಇದೀವಿ ಮೈಸೂರಿಗೆ.
ಆ್ಯಕ್ಚುಲಿ ಇದರಲ್ಲಿ ಸಿಗುತ್ತೆ, ಏನದು, ರೇಷ್ಮೆ ಇಲಾಖೆ ಇದೆಯಲ್ಲ ಅಲ್ಲಿ, ಅಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಬಟ್ ಅಲ್ಲಿ ಕಾಸ್ಟ್ಲಿ ತೊಗೋಬೇಕು, ಎಬೋ 25,000 ಅಂಥ ಸ್ಯಾರಿಗಳು ತೊಗೊಂಡಾಗ ಅಲ್ಲಿ ಹೋಗ್ತಾರೆ, ಕ್ಯೂ ನಿಂತ್ಕೊಂಡು ತೊಗೊತಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಅವೆಲ್ಲ ಸುಮ್ಮನೆ ಯಾಕೆ ಒಂದಿನ ಎರಡು ದಿನ ಹಾಕೊಳ್ಳೋದಕ್ಕೆ? ಹೊಟ್ಟೆ ಹಸಿತಾ ಇದೆ ಎಲ್ಲರಿಗೂ ಇವಾಗ.
ಹೌದು,
ಇದು ಶಾಪಿಂಗ್ ಮುಗಿದ್ಮೇಲೆ ಊಟಕ್ಕೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮನೆಗೆ ಹೋಗ್ತಾ ಇರ್ಬೇಕು ಇವಾಗ.
ಊಟಕ್ಕೆ ಹೋಗಿ ಚೆನ್ನಾಗಿ ತಿಂದ್ಬಿಟ್ಟು ಹೋಯ್ತಾ ಇರೋದೆ.
ಫ್ರೆಂಡ್ಸ್ ನೋಡಿ, ಲಗೇಜ್ ಎಲ್ಲ ತಗೊಂಡು ಹೆಂಗೆ ಕೂತಿದ್ದೀವಿ ಹೊರಗಡೆ, ಶಾಪ್ ಹೊರಗಡೆ. ವೇಟಿಂಗ್ ಫಾರ್ ಸೌಮ್ಯಕ್ಕ ಆ್ಯಂಡ್ ರಮ್ಯಕ್ಕ. ಅವರು ಸ್ಯಾರಿ ಬಿಲ್ ಮಾಡಿಸ್ತಾ ಇದ್ದಾರೆ. ಇನ್ನೇನಾಯಿತು, ಇವಾಗ ಹೊರಡೋದೇ ಅಲ್ವಾ? ಮುಗೀತಲ್ಲ ಎಲ್ಲ?
ಊಟ ಮಾಡಿ.
ಚಲೆ.
ನಮ್ಮ ನಡೆ
ಮೈಸೂರಿನ ಕಡೆ.
ನೋಡಿ ಕಲ್ತ್ರು ಅಕ್ಕ.
ಹಾಗೆ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ತುಂಬ ಹೊಟ್ಟೆ ಹಸ್ವಾಗ್ತಾಯಿತ್ತು ಆ್ಯಂಡ್ ಸಖತ್ ಸುಸ್ತಾಗ್ತಾಯಿತ್ತು ಓಡಾಡಿ ಓಡಾಡಿ. ಊಟ ಮಾಡೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಕರೆಕ್ಟಾಗಿ ಹೋಟೆಲ್ಸೇ ಇರಲಿಲ್ಲ. ಒಂದೇ ಒಂದು ಹೋಟೆಲ್ ಕಣ್ಣಿಗೆ ಕಾಣಿಸ್ತು. ಅಲ್ಲಿ ಬಂದರೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ರಶ್ಶು.
ಹೋಗು ನೋಡಿ, ಎಲ್ಲ ಹಿಂಗೆ ಕಾಣ್ತಾ ಇದೆ ಬ್ಲರ್ ಆಗ್ತದೆ. ಇದು KSRTC, ಆ ಕಡೆದು BMTC.
ಅಲ್ಲ, ಇದೆಲ್ಲಿ ಹೋಗುತ್ತೆ ಅಂತ.
ಇವೆಲ್ಲ ಈ ಅಕ್ಕಪಕ್ಕ ಹೋಗುತ್ತೆ, ನಾವು ಸ್ಯಾಟಲೈಟ್ ಹೋಗ್ಬೇಕಲ್ಲ.
ಎಲ್ಲ ಅದೇ.
ಫ್ರೆಂಡ್ಸ್ ನೋಡಿ, ಎಲ್ಲ ಎಷ್ಟು ಟಯರ್ಡ್ ಆಗಿ ಸುಸ್ತಾಗ್ಬಿಟ್ಟಿದೀವಿ.
ಎಲ್ಲರ ಬ್ಯಾಗ್, ಎಲ್ಲರ ಕೈಗೂ ಒಂದೊಂದು ಬ್ಯಾಗ್ ಕೊಟ್ಟಿದ್ದೀನಿ.
ಆಯ್ತಾ ಇಲ್ಲ ನನ್ಗೆ, ಈಗ ಇಲ್ಲೇ ಮಡ್ಗತೀನಿ ನಾನು.
ಆಯ್ತಾ ಇಲ್ಲ ಆಯ್ತಾ ಇಲ್ಲ ಅಂತಾರೆ ಎಲ್ಲರೂ.
ಬೆನ್ನೋವು ಬಂದೈತೆ. ಕೊಡು ನಿಂಗೆ.
ಇವಾಗ ನಾವು ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಫಿನೋ ಇಲ್ಲ ಟೀನೋ ಕುಡಿಯೋಣ ಅಂತ ಬಂದಿದ್ದೀವಿ, ಸ್ವಲ್ಪ ಫ್ರೆಶ್ ಆಗೋಕ್ಕೆ. ಎಲ್ಲರಿಗೂ ತುಂಬ ತಲೆನೋವ್ತಾಯಿತ್ತು. ಹಾಗೆ ಸೌಮ್ಯಕ್ಕೂ ವೀಡಿಯೋ ಮಾಡ್ತಾಯಿದ್ರು, ಕಾಲು ಎಳಿತಾಯಿದ್ರು. ನಾನು ಅವ್ರಿಗೆ ಕಾಲು ಎಳಿತಾಯಿದ್ದೆ, ಅವ್ರು ನನಗೆ ಕಾಲು ಎಳಿತಾಯಿದ್ರು. ಹಾಗೆ ತಮಾಷೆ ಮಾಡಿಕೊಂಡು ಟೀ ಕಾಫಿ ತೊಗೊಂಬರೋವರೆಗೂ ಮಾತಾಡ್ತಾ ಕೂತಿದ್ವಿ ಎಲ್ರೂ. ರಮ್ಯಾ ಅಕ್ಕ ಐಸ್ ಕ್ರೀಮ್, ಟೀ ಕಾಫಿ ಅವ್ರು ಕುಡಿಯಲ್ವಲ್ಲ, ಸೊ ಐಸ್ ಕ್ರೀಮ್ ತೊಗೊತಾ ಇದ್ದಾರೆ ಅಲ್ಲೇ. ಎಷ್ಟು ಬೇಗ ನಮ್ಮ ಮನೆಗೆ ಬಂದು ವಾಪಸ್ ಸೇರ್ತೀವೋ ಅಂತ ಅನ್ನಿಸ್ಬಿಟ್ಟಿದೆ.
ರಮ್ಯಕ್ಕ ಐಸ್ ಕ್ರೀಮ್ ತಿಂತಾ ಇದ್ದಾರೆ, ನಾವೆಲ್ಲ ಕಾಫಿ ಟೀ ಕುಡಿತಾ ಇದ್ದೀವಿ.
ಆಗ್ಬಿಟ್ಟಿದೆ.
ಎನರ್ಜಿ ಬೂಸ್ಟ್ ಆಗಲಿ ಅಂತ ಐಸ್ ಕ್ರೀಮ್.
ನಮ್ ರಕ್ಷಿತಾ ಈಗ ವ್ಲಾಗರ್ ಆಗ್ಬಿಟ್ಟಿದ್ದಾಳೆ. ನಮ್ಗಿಂತ ಫಸ್ಟ್ ಅವಳು.
ಎಲ್ಲಕ್ಕೂ ಮೂಲ ಮೂಲ ಕಾರಣ ಇವರು.
ಚೆನ್ನಾಗಿ ಟ್ರೈನ್ ಮಾಡ್ತಾ ಇದೀಯಾ, ಕೀಪ್ it up.
ಕೊಡೋಕೆ ಇಲ್ಲ ಅವಚ್ಚಿ ಕುಡಿಯೋ ನೀರು.
ಹಾಗೆ ಫ್ರೆಂಡ್ಸ್, ಇನ್ನೊಂದು ಏನಂತಂದರೆ, ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಸ್ ಹತ್ಕೊಂಡು ಹೊರಡ್ತಾ ಇದ್ವಿ. ಆವಾಗ ಸುಮ್ಮನೆ ಬೆಳಗ್ಗೆಯಿಂದ ಯಾವುದೂ ರೀಲ್ಸ್ ಮಾಡಿಲ್ಲ. ಇವಾಗ ಅವರು ಬ್ಯುಸಿ ಇರ್ತಾರಲ್ವ, ಅದು ಇದು ಅಂತ. ಸೊ ಇಬ್ಬರು ಜಾಸ್ತಿ ಮೀಟ್ ಮಾಡೋಕ್ಕಾಗ್ತಾಯಿಲ್ಲ ರೀಲ್ಸ್ ಮಾಡೋಕ್ಕೆ. ಬಸ್ಸಲ್ಲೇ ಕೂತ್ಕೊಂಡು ಒಂದು ರೀಲ್ಸ್ ಮಾಡಿದ್ವಿ. ಅದನ್ನು ಮಮ್ಮಿ ಮತ್ತು ಸೌಮ್ಯ ಅಕ್ಕ ಇಬ್ಬರು ಮುಂದೆ ಸೀಟಲ್ಲಿ ಕೂತಿದ್ದಾರೆ, ಅವ್ರು ನೋಡ್ತಾ ಇದ್ದಾರೆ. ಅದನ್ನು ನಾನು ಮತ್ತು ಶಿವ ಅವರು ನೋಡ್ಕೊಂಡು ನಗ್ತಾಯಿದ್ವಿ. ಅವರು ಹಿಂದೆ ತಿರ್ಕೊಂಡು ಏನಪ್ಪ ಬಸ್ಸಲ್ಲೂ ಬಿಡಲ್ವಲ್ಲ ರೀಲ್ಸ್ ಮಾಡಿಬಿಡ್ತಾ ಇದ್ರಲ್ಲ ಅಂತ ಕಾಲೆಳೀತಾಯಿದ್ರು ನಮಗೂ.
ಫ್ರೆಂಡ್ಸ್, ಫೈನಲಿ ಇವಾಗ ಮನೆಗೆ ಬಂದಿದ್ದೀವಿ. ಟೈಮ್ ಬಂದು ಆಲ್ಮೋಸ್ಟ್ 9:30 ಆಗಿದೆ ನೈಟು. ಅಲ್ಲಿ ಬಸ್ಸಲ್ಲಿ ಟ್ರಾವೆಲ್ ಅಂತೂ ಸಖತ್ತು ಕಷ್ಟ ಆಯಿತು. ಅಲ್ಲಿ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರೋದು ಅಷ್ಟೇನು ಕಷ್ಟ ಆಗಲಿಲ್ಲ, ಬಟ್ ಇಲ್ಲಿ ಬಸ್ ಅಷ್ಟೇನು ಸಿಗಲೇ ಇಲ್ಲ ನಮಗೆ. ತುಂಬ ವೆಯ್ಟ್ ಮಾಡಿದ್ವಿ ನಮ್ಮವ್ರಿಗೆ ಬರೋಕ್ಕೆ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂಡು ಮಲ್ಕೊಬೇಕಷ್ಟೇ ಇವಾಗ. ಅವರು ಹೋದರು, ಸೌಮ್ಯಕ್ಕ, ರಮ್ಯಕ್ಕ, ಶಿವ ಅವರೆಲ್ಲ.
ನಾನು ಮತ್ತು ಮಮ್ಮಿ ಈ ಕಡೆ ಬಂದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಫ್ರೆಂಡ್ಸ್ ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ಯಾವುದ್ಯಾವುದು ಡ್ರೆಸ್ ತೊಗೊಂಡಿದ್ದೀನಿ, ಏನು ಲೆಹೆಂಗಾ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. Keep watching. Thank you so much.